ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರೇಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡದ ಶ್ರೀ ದತ್ತ ಮಹಾತ್ಮೆಯಲ್ಲಿ ಅವಧೂತನು ಯದುರಾಜನಿಗೆ ಅಜಗರ, ಸಮುದ್ರ, ಪತಂಗ, ಭ್ರಮರ, ಗಜ, ಮಧು, ಮೃಗ, ಮತ್ಸ್ಯ ಇವುಗಳ ಕುರಿತು ಹೇಳಿದ್ದು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಇಲ್ಲಿಯವರೆಗೆ ಅವಧೂತನು ಯದುರಾಜನಿಗೆ ಪೃಥ್ವಿ, ವಾಯು, ಆಕಾಶ, ಜಲ, ಅಗ್ನಿ, ಚಂದ್ರ, ಸೂರ್ಯ ಮತ್ತು ಕಪೋತವನ್ನು ಗುರುವನ್ನಾಗಿ ಮಾಡಿಕೊಂಡಿದ್ದಲ್ಲದೆ ಅವುಗಳಿಂದ ತಾನು ಏನೇನು ಪಡೆದುಕೊಂಡಿದ್ದೇನೆ ಎನ್ನುವುದನ್ನು ಸಾರಾಸಾರ ಹೇಳಿದನು. ಈಗ ಯದುವು ಮತ್ತೆ ಅವಧೂತನಿಗೆ ಕೈಮುಗಿದು ಮುಂದಿನ ಗುರುಗಳ ಬಗ್ಗೆ ಮನವರಿಕೆ ಮಾಡಿಕೊಡುವ ಬಗ್ಗೆ ವಿನಂತಿಸಲು ಅವಧೂತನು ಮುಂದುವರೆದು, ಯದುವೀರನೇ, ನಾನು ನನ್ನ 9ನೆಯ ಗುರುವಾಗಿ ಅಜಗರವನ್ನು ಸ್ವೀಕರಿಸಿದನು. ಅದೇಕೆಂದರೆ ಅಜಗರವು ಶಾಂತ ಹಾಗೂ ಸಹನೆಯ ಭಾವನೆಯುಳ್ಳದ್ದಾಗಿದ್ದು ಅದು ಸಹಜವಾಗಿ ಆಹಾರವು ದೊರಕಲು ಆಗ ಮಾತ್ರವೇ ತಿನ್ನುವುದು. ಅಜಗರಕ್ಕೆ ಬಹಳ ಕಾಲದವರೆಗೆ ಆಹಾರವೇ ದೊರಕದಿದ್ದರೂ ಅದು ಬರೀ ಗಾಳಿಯ ಸೇವನೆಯಿಂದ ಮಾತ್ರವೇ ಜೀವಿಸುವುದು. ಯೋಗಿಗಳು ಕೂಡ ಅದರಂತೆಯೇ ಸಿಕ್ಕರೂ ಸರಿ, ಸಿಗದಿದ್ದರೂ ಸರಿ, ಯಾವಾಗಲೂ ಸದಾ ನಿಜ ಸುಖ ತನ್ಮಯತೆಯಿಂದಲೇ ಕಾಲ ಕಳೆಯುವರು. ಅವರು ಅಜಗರದಂತೆ ಸರಸ ವಿರಸ ಭಾವನೆಯನ್ನು ಎಂದೂ ಕೂಡ ತಾಳಲಾರರು. ಅದಕ್ಕಾಗಿ ನಾನು ಅಜಗರವನ್ನು ಗುರುವನ್ನಾಗಿ ಮಾಡಿಕೊಂಡೆನು. ಹೇ ರಾಜನೇ, ನನ್ನ ಮುಂದಿನ ಗುರುವು ಸಮುದ್ರವು. ಸಮುದ್ರವನ್ನು ನಾನು 10ನೇ ಗುರುವಾಗಿ ಮಾಡಿಕೊಂಡೆನು. ಸಮುದ್ರವು ಯಾವಾಗಲೂ ಗಂಭೀರತೆ, ಪರಿಪೂರ್ಣತೆ ಹಾಗೂ ನಿರ್ಮಲತೆಯ ಗುಣವನ್ನು ಹೊಂದಿರುವುದು. ನದಿಯ ಕಲುಷಿತ ನೀರು ಸಮುದ್ರಕ್ಕೆ ಸೇರಿದರೂ ಸಹ ಸಮುದ್ರವು ಕಲುಷಿತಗೊಳ್ಳುವುದಿಲ್ಲ, ಅದು ನಿರ್ಮಲವಾಗಿಯೇ ಇರುತ್ತದೆ. ಹೀಗೆ ಸಮುದ್ರವು ಹೇಗೆ ನೀರಿನಿಂದ ಗಂಭೀರವಾಗಿ ಇರುವುದೋ ಹಾಗೆಯೇ ಯೋಗಿಗಳು ಸ್ವಾತ್ಮ ಭಾವದಿಂದ ಗಂಭೀರವಾಗಿಯೇ ಇರುವರು. ಸಮುದ್ರದ ನೀರು ಹೇಗೆ ಪ್ರವಾಹ ಪೀಡಿತವಾಗಿ ನಿಶ್ಚಲವಾಗಿರುವುದೋ ಹಾಗೆ ಯೋಗಿಗಳು ಸಹ ಮೃತ್ಯು ಭಯರಹಿತರಾಗಿ ಕೇವಲ ನಿಶ್ಚಲರಾಗಿರುವರು. ಆದ್ದರಿಂದ ನಾನು ಸಮುದ್ರವನ್ನು ಗುರುವನ್ನಾಗಿ ಸ್ವೀಕರಿಸಲೇಬೇಕಾಯಿತೆಂದು ಅವಧೂತನು ನುಡಿಯುವನು. ಅವಧೂತನು ಯದುರಾಜನನ್ನು ಕುರಿತು ಮೋಹಪಾಶದಲ್ಲಿ ಸಿಕ್ಕಿಹಾಕಿಕೊಂಡ ಜೀವಿಯು ವಿಷಯಾಸಕ್ತಿಯಿಂದಾಗಿ ಹೇಗೆ ಅದರಲ್ಲೇ ಬಿದ್ದು ನಾಶ ಹೊಂದುತ್ತಾನೆಯೋ ಹಾಗೆಯೇ ದೀಪದ ಸುತ್ತ ಸುತ್ತುವ ಪತಂಗವು, ಅಂದರೆ ದೀಪದ ಹುಳುವು, ದೀಪದ ಸುತ್ತಲೂ ಸುತ್ತಿ ಸುತ್ತಿ ಕೊನೆಗೆ ಅದರಲ್ಲೇ ಬಿದ್ದು ಪ್ರಾಣ ನೀಗುತ್ತದೆ. ಈ ದೃಶ್ಯವನ್ನು ಕಂಡ ಅವಧೂತನು ಪತಂಗವನ್ನೇ ತಾನು 11ನೆಯ ಗುರುವನ್ನಾಗಿ ಸ್ವೀಕರಿಸಿದ್ದುದನ್ನು ಇಲ್ಲಿ ಯದುರಾಜನಿಗೆ ಹೇಳುವನು.
ಮತ್ತೆ ಯದುವನ್ನು ಕುರಿತು ಅವಧೂತನು, ಯದುರಾಜನೇ, ನಾನೀಗ 12ನೆಯ ಗುರುವೆಂದು ಭ್ರಮರವನ್ನು ಸ್ವೀಕರಿಸಿದನು. ಏಕೆಂದರೆ ಭ್ರಮರವು ಹೂವಿನೊಳಗೆ ಪ್ರವೇಶಿಸಿ ಹೂವಿಗೆ ಉಪದ್ರವ ಕೊಡಲಾರದೇನೆ ತನ್ನ ಕಾರ್ಯವನ್ನು ಸಾಧಿಸಿಕೊಳ್ಳುವುದು. ಇಂತಹ ಭ್ರಮರದ ಗುಣವು ನನಗೆ ಹಿಡಿಸಿತು. ಇದರಂತೆಯೇ ಯೋಗಿಗಳು ಕೂಡ ಯಾರಿಗೂ ತೊಂದರೆ ಕೊಡದೆ ಜೀವನ ಸಾಗಿಸುವರು. ಹೂವು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಭ್ರಮರವು ಆ ಹೂವಿಗೆ ಯಾವುದೇ ತರಹದ ತೊಂದರೆಯನ್ನು ಕೊಡಲಾರದೆ ಅದರಲ್ಲಿಯ ಸಾರಾಂಶವನ್ನು ಮಾತ್ರ ಹೀರಿಕೊಳ್ಳುವುದು. ಹಾಗೆಯೇ ಯೋಗಿಯು ಕೂಡ ಹೇಗೆ ನೀರು ಮತ್ತು ಹಾಲು ಏಕತ್ರವಾದರೂ ರಾಜಹಂಸವು ಹಾಲನ್ನು ಮಾತ್ರ ಸ್ವೀಕರಿಸುವುದು, ಹಾಗೆ ಯೋಗಿಯಾದವನು ಸಾರಾಸಾರ ವಿಚಾರದ ಮೂಲಕ ಭ್ರಮರದ ಹಾಗೆ ಸಾರಾಂಶವನ್ನಷ್ಟೇ ಗ್ರಹಣ ಮಾಡುವನು. ಹಾಗಾಗಿ ನಾನು ಭ್ರಮರವನ್ನು ಗುರುವನ್ನಾಗಿ ಸ್ವೀಕರಿಸಿದೆನು ಎಂದೆನಲು ಕುತೂಹಲವುಳ್ಳವನಾದ ಯದುವೀರನು ಅವಧೂತನನ್ನು ಕುರಿತು ಮುಂದಿನ ಗುರುಗಳ ಬಗ್ಗೆ ಹೇಳಲು ಪ್ರಾರ್ಥಿಸುವನು. ಆಗ ಅವಧೂತನು ಮತ್ತೆ ಮುಂದುವರೆದು, ಹೇ ಜಿಜ್ಞಾಸುವೆ, ನಾನು ಆನೆಯನ್ನು ನನ್ನ 13ನೇ ಗುರುವಾಗಿ ಸ್ವೀಕರಿಸಿದನು. ಅದು ಹೇಗೆಂಬುದನ್ನು ಕೇಳು. ಯಾರಿಗೆ ಕನಕ ಮತ್ತು ಕಾಂತ ಇವುಗಳಲ್ಲಿ ಹೆಚ್ಚಿನ ಆಸಕ್ತಿಯಿರುವುದು ಅಂಥವರಿಗೆ ಸಂಸಾರದ ದುಃಖವು ಅಧಿಕವಾಗಿರುವುದು. ಯಾರಿಗೆ ಇವುಗಳ ಮೇಲೆ ವ್ಯಾಮೋಹವಿರಲಾರದೋ ಅವರೇ ಜನರೊಳಗಿದ್ದು ಜನಾರ್ದನರಾಗುವರು. ಹೀಗಾಗಿ ಯಾರಿಗೆ ಆತ್ಮಸುಖದ ಇಚ್ಛೆ ಇರುವುದೋ ಅವರು ವಿಷಯಾಸಕ್ತಿಯಾಗಲಿ ಅಥವಾ ಸಂಪತ್ತಿನ ವ್ಯಾಮೋಹವೇ ಇರಲಿ ಅದರಿಂದ ದೂರವಿರಬೇಕಾಗುತ್ತದೆ. ಈ ನಿಮಿತ್ತವಾಗಿ ನಾನು ಮದಗೊಂಡ ಆನೆಯನ್ನು ಗುರುವನ್ನಾಗಿ ಸ್ವೀಕರಿಸಿದನು ಎಂದು ನುಡಿದನು. ಮತ್ತೆ ದತ್ತನು ಮುಂದುವರೆದು, ಯದುವೀರನೇ, ಈಗ ನಾನು ನನ್ನ 14ನೆಯ ಗುರುವಾದ ಜೇನು ನೊಣದಿಂದ ಏನನ್ನು ತಿಳಿದೆನು ಎನ್ನುವುದನ್ನು ಸರಿಯಾಗಿ ಚಿತ್ತೈಸುವವನಾಗು ಎನ್ನಲು ಯದುವು ಭಕ್ತಿಯಿಂದ ಅವಧೂತನೆದುರಿನಲ್ಲಿ ಕಿವಿ ನಿಮಿರಿಸಿಕೊಂಡು ನಿಂತನು. ಆಗ ಆ ಅವಧೂತನು ಮೆಲ್ಲನೆ, ಹೇ ರಾಜನೇ, ಜಿಪುಣನಾದವನು ತಾನು ಉಣ್ಣುವುದಿಲ್ಲ, ದಾನವನ್ನು ಮಾಡುವುದಿಲ್ಲ, ಅಲ್ಲದೆ ಮನೆಯವರಿಗೂ ಸರಿಯಾಗಿ ಉಣ್ಣಗೊಡುವುದಿಲ್ಲ. ಹಾಗೆಯೇ ಜೇನುನೊಣವು ಕೂಡ ಜೇನುಗೂಡನ್ನು ಕಟ್ಟಿ ಬಹು ಪರಿಶ್ರಮದಿಂದ ಹನಿ ಹನಿಯಾಗಿ ತುಪ್ಪವನ್ನು ಅದರಲ್ಲಿ ಸಂಗ್ರಹಿಸುವುದು. ಆದರೆ ಒಂದು ದಿನ ಅಲ್ಲಿಗೆ ಬಂದ ಜೇನುಗಾರನು ಹಲವು ವಿಧದಿಂದ ಜೇನು ನೊಣಗಳನ್ನು ಹೊಡೆದೋಡಿಸಿ ಜೇನುತುಪ್ಪವನ್ನು ತುಂಬಿದ ಜೇನುಗೂಡಿನ ಸಹಿತವಾಗಿ ಅಲ್ಲಿಂದ ಕಾಲು ಕೆತ್ತುವನು. ಮುಂದೆ ಅವನು ಇನ್ನಾರಿಗೋ ಶ್ರೀಮಂತರಿಗೆ ಅದನ್ನು ಮಾರಿ ತಾನು ಮನೆಗೆ ಹೋಗುವನು. ಹೀಗೆ ಜಿಪುಣನಾದವನು ಬಹು ಶ್ರಮದಿಂದ ಗಳಿಸಿಟ್ಟದ್ದನ್ನು ಒಂದು ದಿನ ಆ ಸಂಪತ್ತೆಲ್ಲವೂ ಕಳ್ಳಕಾಕರಿಂದ ಅಪಹರಿಸಲ್ಪಡುವುದು. ಮತ್ತೆ ಕಳ್ಳರು ಸಿಕ್ಕಿ ಹಾಕಿಕೊಳ್ಳಲು ಮುಂದೆ ಆ ಸಂಪತ್ತು ರಾಜನಿಗೆ ಸೇರುವ ಹಾಗೆ ಜೇನುನೊಣದ ವ್ಯರ್ಥ ಪ್ರಯತ್ನವನ್ನು ಕಂಡು ಸೋಜಿಗವೆನಿಸಿದ ನಾನು ಅದನ್ನೇ ಗುರುವಾಗಿ ಸ್ವೀಕರಿಸಿದನು. ಹೇಗೆ ಭಿಕ್ಷುಕನು ದೈವಯೋಗದಿಂದ ಅನ್ನ ಸ್ವೀಕರಿಸುವನೋ ಹಾಗೆಯೇ ವ್ಯರ್ಥ ಸಂಗ್ರಹವೇಕೆ?
ಎಲ್ಲವೂ ದೈವಯೋಗವೆಂಬುದನ್ನು ನಾನು ಜೇನುನೊಣದಿಂದ ತಿಳಿದುಕೊಂಡೆನು. ರಾಜನೇ, ನಾನು 15ನೇ ಗುರುವಾಗಿ ಮೃಗವನ್ನು ಮಾಡಿಕೊಂಡಿರುವೆನು. ಅದು ಹೇಗೆಂದರೆ, ಯಾವುದೋ ಕಡೆಗೆ ಹೋಗಬೇಕಾದ ಮೃಗವೊಂದು ಮದದಲ್ಲಿ ಎಲ್ಲಿಗೋ ಸಾಗುವಾಗ ಬಲಗಾರನ ಬಲೆಯಲ್ಲಿ ಸಿಕ್ಕಿಬೀಳುವುದು. ಉದಾಹರಣೆಗೆ, ಋಷ್ಯಶೃಂಗನೆಂಬ ಮುನಿಯೋರ್ವನು ವೇಶ್ಯೆಯ ಗಾಯನವನ್ನು ಕೇಳಿ ತಪಸ್ಸನ್ನು ಮರೆತು ಆಕೆಯ ಬಲೆಯಲ್ಲಿ ಬೀಳುವನು. ಈತನು ತಪಗೈದ ಪುಣ್ಯ ತಾಣವು ಇಂದಿಗೂ ಕನ್ನಡ ದೇಶದ ಶೃಂಗೇರಿಯ ಕಿಣ್ಣ ಅಥವಾ ಕಿಗ್ಗ ಹತ್ತಿರದ ಚಿಟ್ಟದಡಿಯಲ್ಲಿ ಇಂದಿಗೂ ಕಾಣಬಹುದಾಗಿದೆ. ಅಂತೆಯೇ ಮೃಗವೂ ಕೂಡ ಅವಿವೇಕತನದೆಡೆಗೆ ಕಿವಿಗೊಡಬಾರದು ಎಂಬುದನ್ನು ನಾನು ಮೃಗನಿಂದ ಕಲಿತುಕೊಂಡೆನು. ಯದುವೀರನೇ, ಇನ್ನು ನಾನು 16ನೇ ಗುರುವಾದ ಮೀನಿನ ಕುರಿತು ಹೇಳುವೆನು ಕೇಳು. ರಸವುಳ್ಳ ಮಾಂಸದ ಅಂದರೆ ರಸ ಅಂದರೆ ಇಲ್ಲಿ ರುಚಿ ಅಥವಾ ನಾಲಿಗೆಯ ರುಚಿ. ಈ ರಸವುಳ್ಳ ಮಾಂಸದ ತುಕಡಿಯನ್ನು ನುಂಗಲು ಹೋದ ಮೀನು ಮೀನುಗಾರನು ಬೀಸಿದ ಬಲೆಯ ಕೊಂಡಿಗೆ ಸಿಕ್ಕು ಗಂಟಲು ಹರಿದುಕೊಂಡು ಅತ್ತ ನುಂಗಲೂ ಆಗದೆ ಇತ್ತ ಬಿಡಿಸಿಕೊಳ್ಳಲೂ ಆಗದೆ ಚಡಪಡಿಸುವಂತೆ ಯಾವಾತನು ಸಂಸಾರವೆಂಬ ರಸದಲ್ಲಿ ಬೀಳುವನೋ ಅಂಥವನ ಗತಿಯೂ ಕೂಡ ಹೀಗೆ ಆಗುವುದು. ಆದರೆ ಯಾವಾತನು ರಸವನ್ನು ಮೆಟ್ಟಿ ನಿಲ್ಲುವನೋ ಅಂಥವರಿಗೆ ಬ್ರಹ್ಮ ಸಾಯುಜ್ಯವು ತೋರಹತ್ತುವುದು. ರಸವನ್ನು ಗೆದ್ದವನೇ ಪರಮಾನಂದವನ್ನು ಅನುಭವಿಸುವನೋ ಎಂಬುದನ್ನು ತಿಳಿದುಕೊಂಡೆನು ಎಂದು ಹೇಳುವಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಯಿತು. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.